So and also creatine ತೊಗೊಳಕ್ಕೆಲ್ಲ timings ಎಲ್ಲ ಏನಿಲ್ಲ. ಸೊ ಯಾವಾಗ ಬೇಕಾದ್ರೂ ತೊಗೊಬೋದು. ನಾನು ಬಿಫೋರ್ ವರ್ಕೌಟ್ ತೊಗೊಂಡೆ. ಏನಕ್ಕೆ ಬಿಫೋರ್ ವರ್ಕೌಟು ಅಂದರೆ ಏನಿಲ್ಲ, ರೀಸನೇ ಇಲ್ಲ ಅದಕ್ಕೆ. ಬಿಫೋರ್ ವರ್ಕೌಟ್ ತೊಗೊಂಬಿಟ್ರೆ ಪಂಪ್ ಜಾಸ್ತಿ ಕೊಟ್ಬಿಡುತ್ತಾ, ಆ ಥರ ಎಲ್ಲ ಏನೂ ಇಲ್ಲ. ಬಿಫೋರ್ ವರ್ಕೌಟ್ ಆದ್ರೂ ತೊಗೊಳ್ಳಿ, ಆಫ್ಟರ್ ವರ್ಕೌಟ್ ಆದ್ರೂ ತೊಗೊಳ್ಳಿ, ವರ್ಕೌಟ್ ಮುಗ್ದು ಸಾಯಂಕಾಲಕ್ಕಾದ್ರೂ ತೊಗೊಳ್ಳಿ. ಬಟ್ creatine ಕೆಲಸ ಏನಕ್ಕೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ರಿಪ್ನ ಹೊಡೆಯೋದಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಸೊ ವೆಯ್ಟ್ನ ಜಾಸ್ತಿ ಹೊಡೋದಕ್ಕೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. creatine ಬಗ್ಗೆ ನಿಮ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ದರೆ ಸೊ creatine ಅಂತ ಕಮೆಂಟ್ ಮಾಡಿ. Definitely I will do one video for that. Workout ಮಾಡೋದಕ್ಕೆಲ್ಲ time restriction ಇಲ್ಲ ಬ್ರೋ, ಯಾವಾಗ ಬೇಕಾದರೂ ವರ್ಕೌಟ್ ಮಾಡಿ. ವರ್ಕೌಟ್ ಮಾಡ್ತಾ ಟೈಮೆಲ್ಲ ಇಲ್ಲ. ಸೊ ನಾವು the time is 2:30, you need observe that. Yeah, ಯಾವಾಗ ಬೇಕಾದರೂ ವರ್ಕೌಟ್ ಮಾಡಿ. ಸೊ ಇವತ್ತು ನಂದಿರೋದು ಆರ್ಮ್ಸ್ ವರ್ಕೌಟ್ ಪ್ಲಸ್ ಇನ್ನೊಂದು ಬಂದು four arms. So four arms ಮತ್ತು ಇವತ್ತು ಆರ್ಮ್ಸ್ ವರ್ಕೌಟ್ ಇದೆ. ಸೊ ನೋಡೋಣ. ಸೊ creatine ಬಿಫೋರ್ ವರ್ಕೌಟ್ ನಾನು ತೊಗೊತಾ ಇರೋದು creatine ತೊಗೊತಾ ಇದ್ದೀನಿ ಬಿಫೋರ್ ವರ್ಕೌಟ್.